Hello everyone, welcome back to my channel. ಬರೀ ಇವತ್ತೊಂದು ಹೊಸ ವ್ಲಾಗ್ ಜೊತೆ ಬರ್ತಾ ಇದ್ದೀನಿ. ಯಾವ ವ್ಲಾಗ್ ಅಂದರೆ, ಈ ವ್ಲಾಗ್ ಒಳಗೆ ರೆಸಿಪಿ ಕೂಡ ಇರುತ್ತೆ, ಹೆಲ್ದಿ ರೆಸಿಪಿ. ಆ್ಯಂಡ್ ನಮ್ಮೂರೊಳಗೆ ನಮ್ಮ ಸಂಪ್ರದಾಯದ ಪ್ರಕಾರ ಯಾವ ರೀತಿ ನಾವು ಪೀಕ್ ಬಂದ್ರೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದು ಕೂಡ ಇರುತ್ತೆ. ಬನ್ನಿ ಇದ್ದೀನಿ. ನಾವಿರೋದು ನಮ್ಮ ಮನೇಲಿ, ಅಂದರೆ ಊರೊಳಗೆ ಬಂದಿದ್ವಿ. ಸೊ ಊರಿಗೆ ಬಂದಿದ್ವಿ. ಊರಿಗೆ ಬಂದಮೇಲೆ ನಿಮ್ಗೊಂದು ರೆಸಿಪಿ ಕೂಡ ತೋರಿಸ್ಬೇಕಲ್ಲ ನಾನಿವತ್ತು. ಸೊ ಬನ್ನಿ, ಯಾವ ರೆಸಿಪಿ ಅಂದರೆ, ಈಗ ಮಕ್ಕಳಿಗಾಯಿತು ನಮಗಾಯಿತು, ಒಂದು ಹಾಲನ್ನು ಕೂಡ ತೋರಿಸಿನಲ್ಲ, ಹಾಲು ಜೊತೆ ಹಾಕ್ಕೊಂಡು ಕುಡಿಯಾಕ ಅಥವಾ ಚಪಾತಿ ಮಾಡ್ಬೇಕಾರೆ ಅದ್ರೊಳಗೆ ಒಂದು ಒಂದು ಎರಡು ಸ್ಪೂನ್ ಹಾಕ್ಕೊಂಡು ಅದನ್ನು ಚಪಾತಿ ಹಿಟ್ಟು ಮಾಡ್ಕೋಬೋದು. ಅಥವಾ ಪಲ್ಯ ಮಾಡಬೇಕಾರೆ ಒಂದು ಸ್ಪೂನ್ ಹಾಕ್ಕೊಂಡ್ರು ಸೊ ಒಂದು ಸ್ವಲ್ಪ ಎನರ್ಜಿ. ಮತ್ತು ಎಲ್ಲರೂ ಹೇಳ್ತಾರಲ್ಲ ಡ್ರೈ ಫ್ರೂಟ್ಸ್ ಪೌಡ್ರ್ ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಯೂಸ್ ಮಾಡಬೇಕು ಅಂತ. ಸೊ ಬನ್ನಿ, ಹೆಂಗಂದ್ರೆ ಏನೇನು ಡ್ರೈ ಫ್ರೂಟ್ಸ್ ಇರ್ತಾವಲ್ಲ ನಿಮ್ಮ ಕ ನಿಮ್ಮ ಮನೆ ಕ ನಿಮ್ಮ ಮನೆಯೊಳಗೆ, ಸೊ ಅವನ್ನೆನ್ನೆ ಅವನ್ನೆಲ್ಲ ಸಿಂಪಲಾಗಿ ಹುರ್ಕೊಳ್ಳಿ. ಅಂದರೆ ಏನು, ಲೋ ಫ್ಲೇಮ್ ಒಳಗೆ ಯಾವುದನ್ನು ಜಾಸ್ತಿ ಹುರಿಬಾರ್ದು, ಯಾವುದನ್ನು ಕಡಿಮೆನೂ ಹುರಿಬಾರ್ದು. ಅಂದರೆ ಯಾವ್ದು ಫಸ್ಟ್ ಭಾಳ ಲಘು ಹುರಿತೈತೆ ಅಂದ್ರೆ ಯಾವುದು ಬಿಸಿ ಆಗುತ್ತಲ್ಲ ಅದನ್ನು ಲಾಸ್ಟಿಗೆ ಸಪ್ರೇಟ್ ಸಪ್ರೇಟ್ ಹುರ್ಕೊಂಬಿಡ್ರಿ ಅಂತ ನಾನು ಹೇಳ್ತೀನಿ. ಸೊ ಹಂಗೆ ಹುರ್ಕೊಂಡು ಆಮೇಲೆ ಒಂದು ಸ್ವಲ್ಪ ತಣ್ಣಗಾದಮೇಲೆ ಗ್ರೈಂಡ್ ಮಾಡಿದರೆ ಅದಕ್ಕೊಂದು ಸ್ವಲ್ಪ ಬೇಕಂದರೆ ನೀವು ಜೀರಿಗೆ ಅಥವಾ ಲವಂಗ, ಸೊ ಯಾವುದಾದ್ರೂ ಒಂದನ್ನು ಸೇರಿಸ್ಬೋದು. ಇಲ್ಲಪ್ಪ ಅಂದರೆ ಹಂಗನೂ ಇಡ್ಬೋದು, ಯಾಕಂದರೆ ಹಾಲೊಳಗೆ ಹಾಕ್ಕೊಂಡು ಕುಡಿತೇವಲ್ಲ, ಸೊ ಅದಕ್ಕೋಸ್ಕರ ನಿಮ್ಗೆ ಆಮೇಲೆ ಸಪ್ರೇಟಾಗಿ ಹಾಕಬೇಕಂದ್ರೂ ಹಾಕ್ಕೋಬೋದು. ಸೊ ಇದು ಮಕ್ಕಳಿಗೂ ಬರುತ್ತಾ ಮತ್ತು ದೊಡ್ಡವ್ರಿಗೂ ಬರುತ್ತಾ. ಸೊ ಬನ್ನಿ, ಹಾಗೆ ಮುಗೀತು. ಇದನ್ನು ರೆಸಿಪಿ ಕೂಡ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಡೈಲಿ ಎರಡು ಏನು ಎರಡೆರಡು ಕಾಳು ಡ್ರೈ ಫ್ರೂಟ್ಸ್ ತಿನ್ನಲೇಬೇಕು ಅಂತ ಹೇಳ್ತಾರೆ ಡಾಕ್ಟರ್ಸ್, ಅಥವಾ ವೀಕ್ಲಿ ಒಂದು ತ್ರೀ ಟೈಮ್ಸ್ ಆದರೂ ತಿನ್ನಬೇಕು. ಸೊ ನಮ್ಗೆ ಎನರ್ಜಿ ಆಯಿತು, ನಮ್ಗೆ ಹೇರ್ಸು ಮತ್ತು ಏನದು ಬಾಡಿ ಇದೆಲ್ಲ ಚೆನ್ನಾಗಿರುತ್ತಾ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ್ಯಂಡು ಈ ರೆಸಿಪಿನ ಯಾರು ಬೇಕಾದರೂ ಮಾಡ್ಬೋದು. ಡ್ರೈ ಫ್ರೂಟ್ಸ್ ಇದ್ದರೆ ಭಾಳ ಈಸಿ ರೆಸಿಪಿ. ಆ್ಯಂಡ್ ಯಾರು ವರ್ಕಿಂಗ್ ವುಮನ್ಸ್ ಇರ್ತಾರೆ ಅವ್ರಿಗೂ ಕೂಡ ಭಾಳ ಚಲೋ, ಯಾಕಂದರೆ ಹೋಗಿ ಬೇಗ ಮಾಡ್ಕೋಬೋದಲ್ಲ. ಸೊ ಅದಕ್ಕೋಸ್ಕರ ಭಾಳ ಏನು ಇದ್ರೊಳಗೆ ಪ್ರೊಸೀಜರ್ಸು ಇಲ್ಲ. ಮತ್ತು ಸಣ್ಣ ಮಕ್ಳು ಇರ್ತಾರಲ್ಲ, ಸಿಕ್ಸ್ ಮಂತ್ಸ್ ಆಫ್ಟರ್ ಅವ್ರಿಗೂ ಕೂಡ ಇದನ್ನು ಮಾಡಿಕೊಡ್ಬೋದು. ಸೊ ಬರೀ ಆ್ಯಕ್ಚುಯಲ್ ವ್ಲಾಗ್ ಈಗ ಸ್ಟಾರ್ಟ್ ಆಗುತ್ತೆ. ಏನಂದ್ರೆ ನಮ್ಮದು ಪೀಕ್ ಬಂದಿತ್ತು, ಅಂದರೆ ಏನು ಜೋಳ ಬಂದಿತ್ತು. ಜೋಳ ಆಗ್ತಾನೆ ಎಲ್ಲ ಮಷೀನ್ಗೆ ಹಾಕಿಸಿ ಎಲ್ಲ ಇದು ಮಾಡಿದರು. ಸೊ ಅದನ್ನು ಪೂಜೆ ಮಾಡಬೇಕು, ಯಾವಾಗಲೂ ವರ್ಷ ಇರೋವಂಥ ಪದ್ಧತಿ ಇದು. ಸೊ ನಾವೇನು ಮಾಡಿದ್ವಿ, ಅದನ್ನು ಗೋಪುರ ಹೆಂಗಂದ್ರೂ ಮಾಡಿರ್ತಾರೆ. ಸೊ ಅದ್ರ ಮೇಲೆ ಒಂದು ಕಸ್ಬರ್ಗಿ ಥರ ಅಂತಾರಲ್ಲ, ಶಳ್ ಅಂತಾರೆ ನಮ್ಮ ಕಡೆ. ಸೊ ಶಳ್ ಚುಚ್ಚಿ ಆಮೇಲೆ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ. ಏನಿಲ್ಲ, ನಾರ್ಮಲ್ ಪೂಜೆ ಆಗಿರುತ್ತೆ. ಬಟ್ ಇದು ಒಂಥರ ಸುಗ್ಗಿ ಥರ, ಸುಗ್ಗಿ ಅಲ್ಲ, ಸೊ ಎಲ್ಲರಿಗೂ ಒಂಥರ uttarakarnataka ಸೈಡ್ ಈ ಥರ ಮಾಡ್ತಾರೆ ಅಂತ ಅನ್ಕೊತೀನಿ. ಬೇರೆ ಕಡೆ ನನಗೆ ಗೊತ್ತಿಲ್ಲ. ಸೊ ನಾವು ಯಾವಾಗಲೂ ವರ್ಷ ಈ ಥರನ ಮಾಡ್ಕೊತ ಬರೋದು. ಫಸ್ಟಿಗೇನು ಅದನ್ನು ಯಾರ ಮನೆಯೊಳಗೆ ಹೆಣ್ಮಕ್ಳು ಇರ್ತಾರಲ್ಲ ಅವ್ರಿಗೆ ಅವ್ರು ಪೂಜೆ ಮಾಡೋದು. ಸೊ ಮನೆಯೊಳಗೆ ದೊಡ್ಡವರು ದುಡ್ಡು ಕೊಡ್ತಾರೆ. ಸೊ ದುಡ್ಡು ಇಸ್ಕೊಂಡು ಆಯಿತು, ಪೂಜೆ ಮಾಡಿದ್ದು ಆಯಿತು. ಮತ್ತು ಏನದು, ನಾನು ನಮ್ಮ ಗುಂಡಣ್ಣ ಫುಲ್ ಚೆನ್ನಾಗಿರೋ ಡ್ರೆಸ್ ಎಲ್ಲ ಹಾಕ್ಕೊಂಡು, ಸ್ಯಾರಿ ಹಾಕ್ಕೊಂಡು, ಅವ್ನ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಅದು ಕೂಡ ಮಸ್ತ್ ಆಯಿತು. ಸೊ ಇದರ ರೀಲ್ ಕೂಡ ನೀವು ನೋಡಿರ್ಬೋದು, ಮತ್ತು ಯೂಟ್ಯೂಬ್ ಶಾ shorts ಒಳಗೂ ಕೂಡ ನಾನು ಇದನ್ನು ಅಪ್ಲೋಡ್ ಮಾಡೀನಿ, ನೋಡಬಹುದು ನೀವು. ಸೊ ಆ್ಯಂಡ್ ನೆಕ್ಸ್ಟ್ ಬಂದು ಪೂಜೆ ಮಾಡ್ದೆ. ಆಮೇಲೆ ಒಂದೊಂದು ಇದು ಏನದು ಮರ, ಮರದೊಳಗೆ ಜೋಳ ಇಡ್ತಾರೆ. ಅಂದ್ರೆ ಎರಡು ಮರದೊಳಗೆ ತೆಗೆದು ಬಿಡ್ತಾರೆ, ಒಂದು ಬುಟ್ಟಿಯೊಳಗೆ ತೊಗೊತಾರೆ. ತೊಗೊಂಡು ಫಸ್ಟಿಗೆ ಯಾವ ದೇವ್ರಿಗೆ ಬೇಕಾಗಿರ್ತೈತಲ್ಲ, ಅಂದರೆ ಊರೊಳಗಿರೋಂಥ ಒಂದು ದೇವರಿಗೆ ಅಥವಾ ಎರಡು ದೇವರಿಗೆ ಹೋಗಿ ಹಾಕಿ ಬರ್ತೀವಿ. ಸೊ ಅದನ್ನು ನೆಕ್ಸ್ಟ್ ಡೇ ಮಾಡ್ತೀವಿ. ಸೊ ಹೀಗಿತ್ತು ನಮ್ಮ ಪೂಜೆ. ನಿಮಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ನಿಮ್ಮ ಕಡೆನೂ ಈ ಥರ ಪೂಜೆ ಮಾಡ್ತಾರಾ ಅನ್ನೋದನ್ನು ಪ್ಲೀಸ್ ಹೇಳಿ.
ಕಾರ್ಯೇಷು ಸರ್ವದಾ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ನಾರಾಯಣಿ ನಮೋಸ್ತುತೆ.
ರೆಡಿ ನಿಂಗು ನಿಂಗು.
ಇದನ್ ತಗೋ. ಅವನ ಕಡೆ ಗುಂಡನ್
ತಲೆ ಮ್ಯಾಗ ಏನು ಹಾಕೊಂಡ?
ವಸ್ತ್ರ ಕೊಡು, ವಸ್ತ್ರ.
ಕಡೆಯಿಂದ ಇದು ಮಾಡ್ಸ್. ಅಲ್ಲಿ ಅಪ್ಪ ಪಪ್ಪನ ಕಡೆಯಿಂದ ಇಸ್ಕೊ, ಅಜ್ಜನ ಕಡೆಯಿಂದ, ಅಜ್ಜನ ಕಡೆ ಐತ್ ನೋಡು, ಅದನ್ನ ಇಸ್ಕೊ. ಅಜ್ಜನ ಕಡೆ ಇಸ್ಕೊ. ಅವ ಮತ್ತೆ ಬೆಳಗಿಸ್ಕೊ.
ರೆಡಿ. ಹಾಂ, ಬಾ ನಿಂಗು.
ಅಲ್ಲಿ.
ಸೊ ನೋಡಿದ್ರಲ್ಲ, ಪೂಜೆ ಎಲ್ಲ ಆಯಿತು. ನಮ್ಮ ಗುಂಡಣ್ಣ ಎಷ್ಟು ಚಂದ ಕ್ಯೂಟ್ ಕ್ಯೂಟಾಗಿ ಆಟ ಆಟ ಆಡಾಕತ್ತೈತಿ, ಅಡ್ಡಾಡಕತ್ತೈತಿ. ಸೊ ಇದು ಒಂದು ಸೆಕೆಂಡ್ ಪೂಜೆ ಅನ್ಕೊತೀನಿ. ಫಸ್ಟ್ ಪೂಜೆ ಮಾಡಿದಾಗ ಅಂದರೆ ಅವ್ನು ಹುಟ್ಟಿ ಆದಮೇಲೆ ಫಸ್ಟ್ ಪೂಜೆ ಮಾಡಿದಾಗ ಅವನಿನ್ನೂ ಸಣ್ಣ ಪಾಪು ಇದ್ದ. ಸೊ ಆವಾಗ ಅವ್ನು ಕರ್ಕೊಂಡು ಪೂಜೆ ಮಾಡೋಕ್ಕಾಗಿದ್ದಿಲ್ಲ. ಸೊ ಈ ವರ್ಷ ಭಾಳ ಚಂದ ಆಯಿತು. ಅವ್ನು ಹುಟ್ಟಿದಾಗಿಂದ ಒಂಥರ ಎಲ್ಲ ಹಬ್ಬ ಎಲ್ಲನೂ ಭಾಳ ಮಸ್ತ್ ಮಸ್ತ್ ಮಾಡಾತ್ತೀವಿ. ಮತ್ತು ಅವ್ನು ಹುಟ್ಟೋಕ್ಕಿಂತ ಫಸ್ಟು ಚೆನ್ನಾಗಿದ್ವು, ಬಟ್ ಅವ್ನು ಬಂದಮೇಲೆ ಏನೋ ಒಂಥರ ಹೊಸ ಕಳಿ ಬಂದಂಗೆ ಆಗೈತಿ. ಸೊ ಹೀಗಿತ್ತು ನಮ್ಮ ವ್ಲಾಗ್. ಆ್ಯಂಡ್ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ. ಆ್ಯಂಡ್ ನಿಮಗೆ ಏನು ಅನ್ನಿಸ್ತು ಈ ವ್ಲಾಗ್, ಯಾವ ಥರ ನಮ್ಮ uttarakarnataka ಸೈಡು ಯಾವುದೇ ಪೀಕ್ ಆಗಲಿ ಏನೇ ಬರಲಿ ಎಷ್ಟು ಸಂಭ್ರಮದಿಂದ ನೋಡ್ಕೊತಾರ, ಅದನ್ನು ಪೂಜೆ ಮಾಡ್ತಾರೆ, ಎಷ್ಟೊಂದು ಆಚರಣೆಗಳಿರ್ತಾವೆ. ಮತ್ತು ನೀವು ನಾವು ಬೈಕ್ ತೊಗೊಂಡಿದ್ದ ವ್ಲಾಗ್ನ ಮತ್ತು Goa part one, part two, part three, so ಈ ವ್ಲಾಗ್ಸ್ನ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ನೋಡಿ ಬನ್ನಿ. ಆ್ಯಂಡ್ ಏನು ಅನ್ನಿಸ್ತು ಅನ್ನೋದನ್ನು ಲೈಕ್ ಮುಖಾಂತರ ಹೇಳಿ, ಆ್ಯಂಡ್ ಏನು ಅನ್ನಿಸ್ತು ಅನ್ನೋದನ್ನು ಮತ್ತು ಕಮೆಂಟ್ ಮುಖಾಂತರ ಕೂಡ ತಿಳಿಸಿ. ಆ್ಯಂಡ್ ನಿಮ್ಮ ಕಮೆಂಟು, ನಿಮ್ಮ ಲೈಕ್ಸು ಮತ್ತು ನಿಮ್ಮ ಸಬ್ಸ್ಕ್ರಿಪ್ಷನ್ ಅಂದರೆ ಸಬ್ಸ್ಕ್ರೈಬ್ ಬಟನ್ ನೀವೆಷ್ಟು ಜನ ಕ್ಲಿಕ್ ಮಾಡಿ ನನ್ನ ವೀಡಿಯೋಸ್ನ ನೋಡ್ತೀರಾ ಅಷ್ಟು ನನಗೆ ಹೆಲ್ಪ್ ಆಗುತ್ತೆ. ಸೊ ಇದಾಗಿತ್ತು ನಮ್ಮ ವ್ಲಾಗ್. ಆ್ಯಂಡ್ ಇದನ್ನೆಲ್ಲ ಮುಗಿಸ್ಕೊಂಡು ಒಂದಿಷ್ಟು reels, ಫೋಟೋಸು ಎಲ್ಲ ಕ್ಲಿಕ್ ಮಾಡಿಕೊಂಡು ಅವತ್ತಿನ ಊಟನ ನಾವು ಸವದ್ವಿ. ಆ್ಯಂಡ್ ಊಟ ಕೂಡ ಸಿಂಪಲ್ ಆಗಿತ್ತು, ಭಾಳ ಏನು ಇದು ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಇದಾಗಿತ್ತು ನಮ್ಮ vlog. And please like, share and comment. And ಇದು ಬಂದು ಶಿಶ್ನಾ ಜಾತ್ರೆ ಇತ್ತು. ಸೊ ಅದರದ್ದು ಇದು ನಡೆಯಾಕತ್ತೈತಿ, ಏನೋ ಗಾಡಿಗಳೆಲ್ಲ ಹೊಂಟಿದ್ವು, ಚಕ್ಕಡಿ ಅವೆಲ್ಲ. ಸೊ ಆ್ಯಂಡ್ ನಾವು ಸಾರಿ ಸಾರಿ ವ್ಲಾಗ್ ಮುಗ್ಸೋಕ್ಕಿಂತ ಫಸ್ಟ್ ಆ್ಯಂಡ್ ನಮ್ಮೂರ ಹತ್ರ ದರ್ಗಾ ಜಾತ್ರೆ ನಡಾಕತ್ತೈತಿ. ಸೊ ಅಲ್ಲಿ ಹೋಗಿದ್ವಿ. ಅಲ್ಲಿ ಹೋದಾಗ ಒಂದಿಷ್ಟು ಬಳಿ ಕಲೆಕ್ಷನ್ಸ್ ಇದ್ವು. ಸೊ ಬಳಿ ಒಂದಿಷ್ಟು ತೊಗೊಂಡು ನಮ್ಮ ಗುಂಡಣ್ಣಗ ಹಂಬ ಹಂಬ ಅಂತಿರ್ತಾನಲ್ಲ, ಸೊ ಹಂಬ ತೊಗೊಂಡು ಬಂದ್ವಿ.
ಬಾಯ್, ಈ ಕಡೆ ಹಾರ್ಸ್ ಎಲ್ಲ ಐತೆ.
ಹಾ, ಪಾಪ ಹಂಬ ಇರುತ್ತೆ. ಶಿಪ್ ಎಲ್ಲ. Good boy.
ಇನ್ನೊಮ್ಮೆ ಕೊಡು ಪಪ್ಪಾಗ.